ಸವಿತಾ, ಸವಿತಾ, ಒಂದ್ ಲೋಟ ಕಾಫಿ ಎತ್ಕಮ್ಮ. ಲೇ ಆದಿ, ನೀನೇನ ಇಲ್ಲಿದ್ಯಾ?
ಚಿಕ್ಕಮ್ಮ, ಸುಮ್ಮನೆ ಬಂದಿದ್ನ ಇಲ್ಲಿಗೆ ನಾನು. ಇಲ್ಲ, ರಿಷಿ ಎದ್ದಿಲ್ಲ.
ಇಲ್ಲ, ಮಲ್ಕೊಂಡಿರ್ಬೇಕು.
ಹ್ಞೂ, ಸರಿ, ಓದ್ತೀನಿ ನಾನು.
ಕೂತ್ಕೊಳ, ನಿಮ್ ಚಿಕ್ಕಮ್ಮನ ಕಾಫಿ ತತ್ತಳ ಕುಡಿಯಂತೆ.
ಅಯ್ಯಪ್ಪ, ನಂಗೆ ಬೇಡಪ್ಪ ಕಾಫಿ.
ಯಾಕೋ?
ನಂಗೆ ಬೇಡಪ್ಪ, ನನ್ನ ಮನೆಗೆ ಹೋಗಿ ಕುಡಿತೀನಿ ಬಿಡು.
ಏ, ಒಂಚೂರು ಕುಡಿಯ, ಬೆಳಗ್ಗೆ ಬೆಳಗ್ಗೆನೆ ಬಂದಿದ್ಯಾ?
ಬೇಡಪ್ಪ ಬೇಡಪ್ಪ, ನೀನೇ ಕುಡಿ, ನೀನೇ ಕುಡಿ.
ಬೋಲ್ಸಲ್ಲ ನನ್ ಮಗ ನೀನ. ಲೇ ಬಾರ.
ಬರ್ತೀನಿ, ನಾನು ಬರ್ತೀನಿ.
ಯಾರದು? ಆದಿ, ಆದಿ ಬಂದಿದ್ನು. ಅಲ್ಲ, ಅವನೇನಕ್ಕೆ ಬಂದಿದ್ನು ಬೆಳಗ್ಗೆ ಬೆಳಗ್ಗೆನೆ? ಅವ್ನ್ ತರಲೆ ಅವ್ನು ಮೊದ್ಲೇ. ಓಹೋ, ನೀನ್ ಬರೀ ಸಾಚ. ಏನನ ಅಂದಿದ್ರೆ ನಿಂಕ ತಿಂದಣ್ಣ ಜೀರ್ಣನೇ ಆಗಲ್ಲ. ಅದೇನಾ ಎಳೆ ಮಗು ನಂಗಂತ ಇದೆಯಾ? ಏ, ಹೇಳ್ಕೊಂಡಿಗ ತಲಕಿದ್ಲಪ್ಪ ಅವನು. ಎತ್ಕಮ್ಮ ಎತ್ಕಮ್ಮ, ಕಾಪಿ ಎತ್ಕಮ್ಮ. ನೀನೇನಿಲ್ಲಮ್ಮ, ನಿನ್ ಬರೀ ಸಾಚ. ಇದ್ದಿದ್ದಂಗೆ ಹೇಳಿದ್ರಂಗೆ ಎದ್ದು ಬಂದು ಎದ್ಕೋದ್ರಂತೆ. ನೀ ಹೇಳೋದು ಬೇಡ, ನಾನು ಒದಿಯೋದು ಬೇಡ. ಅಪ್ಪಪ್ಪ, ಇದೇನಿದು ಇಷ್ಟೊಂದು ಉಪ್ಪಾಕಿದ್ಯಾ? ನಿಂಗೆ ಹೇಳ್ತಾ ಇರೋದು, ಏನಿದು ಉಪ್ಪ? ಇಷ್ಟಿನಿಂದ ಕಿವಿ ಕಾಣಿಸ್ತಾ ಇರ್ಲಿಲ್ಲ, ಇವಾಗ ಕಣ್ಣುಗಳು ಕಾಣಿಸಲ್ಲ ನಿಂಕ? ಉಪ್ಪು ಯಾವ್ದು ಸಕ್ಕರೆ ಯಾವ್ದು ಅನ್ನೋದು ಜ್ಞಾನ ಬೇಡ ನಿಂಕ? ನಾನು ಕಾಪಿಕ ಉಪ್ಪು ಹಾಕಿದ್ದೀನ? ಹಾಕಿರೋದಕ್ಕೆ ಹೇಳ್ತಾ ಇರೋದು, ಕುಡ್ದು ನೋಡು. ಅಯ್ಯ, ಇದೇನಿದು ಉಪ್ಪು? ದೇವ್ರಣಿಗೂ ನಾನು ಉಪ್ಪು ಡಬ್ಬ ಸಕ್ಕರೆ ಡಬ್ಬ ಪಕ್ಕ ಪಕ್ಕದಾಗೆ ಇಕ್ಕಲ್ಲ, ಏನೋ ಉಪ್ಪು ಹಾಕ್ಬಿಟ್ಟೇನೇನೋ ಅಂತ ದೂರ ದೂರ ಇಕ್ತೀನಿ. ನಾನು ದೇವ್ರಣಿಗೂ ಉಪ್ಪು ಹಾಕಿಲ್ಲ. ಉಪ್ಪು ಹಾಕ್ದಿರನೇ ಬಂದ್ಬಿಡ್ತಾ ಕಾಪಿ ಒಳಗೆ ಉಪ್ಪು. ಅದೇನಕ್ಕೆ ದುರಂಕಾರ ಬೀಳ್ತಾ ಇದೆಯೋ ಏನೋ, ಆ ಭಗವಂತನಿಗೆ ತಿಳಿಬೇಕು. ನಮ್ಮಮ್ಮನ ಆವತ್ತು ಹೇಳಿದ್ರು ಬೇಡೋ ಬೇಡೋ ಅಂತ. ನಾನಾ ನನ್ನ ಕರ್ಮ ಏನ್ ಮಾಡ್ಬೇಕು, ಅನ್ಭವಿಸ್ಬೇಕಲ್ಲ ಇದೆಲ್ಲ. ನೀನು ಕುಡ್ಕೊಂಡ್ ಸಾಯಿ. ಲೇ ಯಾವ ಸವಿತೆಯಾ ನಿಮ್ಮ ಮಗ್ಮುಚ್ಚ? ಏನತ್ತೆ, ಯಾಕತ್ತೆ? ಏನೇ ಅದು ಕಾಪಿ ಅಷ್ಟು ಉಪ್ಪು ಸುದ್ದಿದ್ಯಾ? ಕಣ್ಣಿಗೆ ಕಾಣಿಸಲ್ಲ ನಿನಗೆ? ಹೋಗ್ಬಿಟ್ಟವೇನ ಕಣ್ಣುಗಳು? ಹಾ, ಹಿಂಗೋಗ್ಬಿಟ್ಟವ ಕಣ್ಣುಗಳು? ನಿಂದೊಂದು ಸಾವು ನಂಕ. ಇವನವನಲ್ಲ, ಇವನು ಶಿವನ ತಂದು ಗಂಟಾಕ್ಬಿಟ್ನು. ದೇವ್ರಣಗೂ ನಾನು ಹಾಕಿಲ್ಲತ್ತೆ. ಸಕ್ಕರೆ ಡಬ್ಬ ಉಪ್ಪು ಡಬ್ಬ ದೂರ ದೂರನೇ ಇಕ್ತೀನತ್ತೆ. ದೇವ್ರಣಗೂ ಹೆಂಗೆ ಉಪ್ಪು ಬಂತು ಕಾಪಿನಕ್ಕ ಅಂತ ನಂಗೆ ತಿಳಿದತ್ತೆ. ದೇವ್ಗಳು ಬಂದ್ಬಿಟ್ಟವೆ ಕಾಪಿನಾಗ ಉಪ್ಪಾಕಕ್ಕ. ಲೇ, ಎಲ್ಲಾರ್ಗೂ ದುರಾಂಕಾರ ಒಟ್ಟಾಗಿದ್ರೆ ನಿಂಗೆ ಕಣ್ಣುಗಳಾಗ ಹೊಲ್ತೈತೆ ದುರಾಂಕಾರ. ಏನಕ್ಕೆ ಈ ದುರಾಂಕಾರ ಬೀಳ್ತೈತ್ಯಾ? ಏನು ಕೇಳೋ? ನೋಡ, ಮನೆ ಬಿಟ್ಟು ಕಳ್ದನ ಹೋಗ್ಬಿಡು. ನನ್ನ ಮಗನ್ ಬಂಗಾರದಂತ ಹುಡುಗಿನ ತಂದು ಮದುವೆ ಮಾಡ್ತೀನಿ. ಯಾಕೆ ನಮ್ಮ ಪ್ರಾಣ ತಿಂತೀಯಾ? ಯಾಕೆ ನಮ್ಮ ಪ್ರಾಣ ತಿಂತಾ ಇದೀಯ ಹೇಳು? ಕಲ್ದು ಹೋಗ್ಬಿಡು, ನನ್ನ ಮಗನ್ಗೆ ನಾನು ಮದುವೆ ಮಾಡ್ತೀನಿ. ಅಯ್ಯೋ ಅತ್ತೆ, ಯಾರಾದ್ರೂ ಕಾಪಿಗೆ ಉಪ್ಪು ಹಾಕ್ತಾರಾ? ಏನತ್ತೆ ಹಿಂಗೆಲ್ಲ ಹೇಳ್ತಾ ಇದೀಯ ನೀನು? ನನ್ನ ದೇವ್ರನಿಗೂ ಹಾಕಿಲ್ಲ ಅತ್ತೆ. ನೀನ್ ಹಾಕಿಲ್ಲ ಅಂದ್ರೆ ಇನ್ಯಾರು ಹಾಕಿದ್ರು? ಯಾರು ಹಾಕಿದ್ರು? ಯಾರವ್ರ ಮನೆಗೆ ನೀನ್ ಬಿಟ್ರೆ? ಸೋತರಿಗೆ ಎಂತ ಕೆಲಸ ಆಗುತ್ತಾ? ಹಾಂ, ಉಪ್ಪು ಡಬ್ಬ ಸಕ್ಕರೆ ಡಬ್ಬ ದೂರ ದೂರ ಇಕ್ಕಿದ್ದೀನಲ್ಲ, ಅದೇಂಗೆ ಹಾಕ್ಬಿಟ್ನೆ? ಏ ಹಳದಳ, ಬಾರ ಇಲ್ಲಿ, ಬಾ ಇಲ್ಲಿ. ಏನತ್ತೆ? ಬಾ ಅಂತ ಹೇಳ್ತಾ ಇರೋದು. ಏನೇ ಇದು ಮನೆ ಮುಂದೆ? ಏನಿದು ಅತ್ತೆ? ತೆಂಗಿನ ಚಿಪ್ಪುಗಳು ಯಾಕತ್ತೆ ಇಲ್ಲಿ ತಂದು ಹಾಕಿದ್ಯಾ?
ಅದೇ ಇದೇನಂತೆ, ಮನೆ ಮುಂದೆ ಚೆಂಗಿನ ಚಿಪ್ಪುಗಳು ಅಂತ ಹಾಕೊಂಡಿದ್ದೀರಿ ಏನಕ್ಕ?
ನಾನಲ್ಲಪ್ಪ, ನಾನಲ್ಲ, ಅಲ್ಲಿ ನಿಂತವಳು ಮೂದೇವಿ. ಆ ಮೂದೇವಿ ತಂದು ಕೂರ್ಸಿರೋದು.
ಇವೆಲ್ಲ ನಾಲ್ಕು ಬೆಂಕಿ ಕಣಕ.
ತಾತ ಮೇಲೆ ಹಾಕೊಂಡ ಬೆಂಕಿ ಕಂಬಳು.
ನಾನು ಕೈ ಕಾಲು ಮುಖ ತೊಳ್ಕೊಂಡ್ ಬರೋ ಪಟ್ಟು ಒಂದು ಚಿಪ್ಪಿಲ್ದ್ರೆ ಎಲ್ಲ ಇತ್ಲಕ್ ಹಾಕಿರ್ಬೇಕು, ಇಲ್ಲಾಂದ್ರೆ ಬೀಳ್ತಾವ ನೀ ಕೇಟಗಳು. ಕತ್ತಿಡ್ದು ಆಚೆಗೆ ನೆಟ್ಬಿಟ್ಟು ನನ್ನ ಮಗನ್ಕಿನ್ನೊಂದು ಎಂಟತ್ತೀನಿ.
ಸವಿತಾ ಚಿಕ್ಕಮ್ಮ, ಎತ್ತಾಕು ಎತ್ತಾಕು.
ಲೇ ಅದೇ ಯಾರೋ ನೋಡಲ್ಲ, ಎಲ್ಲ ತೆಂಗಿನ ಚಿಪ್ಪುಗಳು ತಂದು ಇಲ್ಲ ಹಾಕಿರೋದು.
ಯಾರೋ ಅಲ್ಲಿ ಕಾಗ್ದಿರೋ ತಂದಾಕಿತ್ತಾರೆ, ಎತ್ತಾಕು ಎತ್ತಾಕು.
ಏ ನಿಗೊಂದು 5 ರೂಪಾಯಿ ಕಾಸು ಕೊಡ್ತೀನಿ, ಬಾರ ಇಬ್ರು ಸೇರಿ ಎತ್ತಾಕಣ.
ಅಯ್ಯ ನೀನು ಹೋಗು, 5 ರೂಪಾಯಿ ಕಾಸು ಕೊಟ್ಟರೆ ಇಷ್ಟು ಎತ್ತಾಕ್ಬೇಕಾ? ನಮ್ಮ ಅಮ್ಮಗೆ 50 ರೂಪಾಯಿ ಕೊಡ್ತಾಳೆ. ಓ, ಈ ಅಮ್ಮನ್ ಕೂಡ 5 ರೂಪಾಯಿ ನಾನು ಇವೆಲ್ಲ ಎತ್ತಾಕ್ಬೇಕಂತೆ. ಬೇಕಾದ್ರೆ ಎತ್ತಾಕು, ಬೇಡದಿದ್ರೆ ಬಿದ್ದಿರು.
ಎತ್ತಾಕತ್ತೆ, ನಾನು ಬರೋ ಪಟ್ಕೆ, ಇಲ್ಲ ಅಂದ್ರೆ ನಿಂಗೆ ಗಾಚರ ಅದೇ.
ಎತ್ತಾಕು ಎತ್ತಾಕು, ಎಲ್ಲ ಗಿಳಿಯಿಂದ ಎತ್ತಾಕೊಡು.
ಯಾರಿರ್ಬೋದು? ಬೆಳಗ್ಗೆ ನೋಡಿದ್ರೆ ಕಾಪಿಕ ಉಪ್ಪಾಕೋರೆ, ಈ ತೆಂಗಿನ ಚಿಪ್ಪುಗಳೆಲ್ಲ ತಂದು ಮನೆ ಮುಂದೆ ಹಾಕೋರೆ, ಯಾರಿರ್ಬೋದು?
ಯಾರೋ ನಿನ್ ಕಾಗ್ದಿರೋ ತಂದು ಹಾಕಿರ್ತಾರಲ್ಲ.
ಈ ಊರಾಗ ಯಾರಪ್ಪ ನಂಗೆ ಆಗ್ದಿರಿರೋರು?
ಇತ್ತಾರೆ ಇತ್ತಾರೆ, ಎತ್ತಾಕು ಎತ್ತಾಕು.
ಆಗ್ತಿರಿರೋರು? ಹಾ, ಏನು ಇವ್ನು ಹೇಳ್ತಾ ಇರೋದು? ಲೇ ಬರಲೇ ಬಾಯ್ಲೆ, ನಿಂದೆ ಈ ಕೆಲಸ. ಮನೆ ಮುಂದಕ್ಕೆ ತೆಂಗಿನ ಚಿಪ್ಪುಗಳು ತಂದು ಹಾಕಿರೋದು, ಕಾಪಿನಕ ಉಪ್ಪು ಹಾಕಿರೋದು ಎಲ್ಲ ನಿಂದೆ ಕೆಲಸ. ಬಾವಾಗ ನಮ್ಮ ಮನೆ ಕಡೆ ಬಾವಾಗು. ಅಯ್ಯಕ್ಕಂತ್ರಿ ನನ್ನ ಮಗನೇ, ನೋಡ್ತಾ ಎಂತ ಕೆಲಸ ಮಾಡವ್ ನೀನು? ಅತ್ತೆ ಅತ್ತೆ, ಏನನಿಕ ಬರ್ಬಾತು ಬಂದಿರೋದು? ಏನ್ ಹೇಳೋ? ಅತ್ತೆ, ಈ ಕೆಲಸ ಮಾಡಿರೋದು ಅವನ ಆದಿ. ಕಾಪಿಗೆ ಉಪ್ಪು ಹಾಕಿರೋದು, ಈ ತೆಂಗಿನ ಚಿಪ್ಪುಗಳೆಲ್ಲ ತಂದಾಕಿರೋದು ಅವನೇ ಆದಿ. ಈಗ ಯಾವತ್ತು ತಾನೇ ನಮ್ಮ ಮಕ್ಕಳನ್ನ ನಮ್ಮ ಜನಗಳನ್ನ ಕಂಡ್ರೆ ನಿಂಗೆ ಕಾತದೆ? ಹಾಂ, ನಾವೆಲ್ಲ ಕೆಟ್ಟವ್ರೆ, ನೀನೊಬ್ಬಳೇ ಸಾಚ. ಸತ್ಯ ಹರಿಶ್ಚಂದ್ರನ್ ಕಡೆ ತುಂಡು ನೀನು. ಅಲ್ಲ, ಹೋಗಿ ಹೋಗಿ ಎಳೆ ಮಗು ಮೇಲೆ ಹೇಳ್ತಾ ಇದೆಯಲ್ಲ, ನಿಂಗೆ ನಾಚಿಕೆ ಆಗಲ್ಲ? ರಾತ್ರಿ ಆ ರಾಮು ಬಂದ್ರೆ ಅವನಿಗೂ ಅವಮಾನ ಮಾಡಿ ಕಳಿಸ್ದೆ, ಅವನು ಇಷ್ಟು ಚಿಪ್ಪುಗಳೆಲ್ಲ ತಂದಾಕ್ತಾನ? ಹಾಂ, ತಂದಾಕ್ತಾನೇನೆ? ಇನ್ಯಾರು ಬರಂಗಿಲ್ಲ ನಮ್ಮ ಮನೆಗ, ಎಲ್ಲರ ಮೇಲೆ ದೂರಗ್ಲಾಗ್ತಾ ಇರು. ಬಾಯಿ ಮುಚ್ಕೊಂಡು ಒಂದು ಚಿಪ್ಪು ಬಿಡಿದ್ರೆ ಎಲ್ಲ ಇತ್ಲಕ್ಕಾಕು. ನನಗೆ ಚೆನ್ನಾಗಿ ತಿಳಿಯೋದು ಇವಂದೇ ಈ ಕೆಲಸ, ಇವಂದೇ ಈ ಕೆಲಸ. ಬರಲಿ ಈ ಸತಿ. ಈ ಕರ್ಬೇವಿನ ಸೊಪ್ಪನ್ನ ಬಟ್ಟೆ ಮೇಲೆ ಒಣಗಾಕಿದ್ರೆ ಎಲ್ಲ ಗಾಳಿ ಕಾಡ್ಕಂತವೆ. ಈ ಬಕೆಟಾಗಿ ಇಕ್ಕಿದ್ರೆ ಅವಾಗ ಬಂದು ಕೆದ್ರು ಕೊಡ್ತಾ ಇದ್ರೆ ಎಲ್ಲ ಒಣಗ್ತಾವ ತಡಿ. ಬಿಸಿಲು ಬಂದದ ಹೆಂಗೋ ಇಕ್ಕನ. ಇಲ್ಲೇ ಒಣಗ್ತಾ ಇದೆ, ಅವಾಗ ಅವಾಗ ಬಂದು ಕೆದ್ರು ಕೊಟ್ಬಿಟ್ಟು ಬರ್ತೀನಿ.
ಆಯ್ತು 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 ಆಯ್ತು. ಐಸ್ಕೊಂಡೆ ಬೇಕೇನಮ್ಮ? ಐಸ್ಕೊಂಡೆ ಬೇಕಾ?
ಓ, ಮುಂದಕ್ಕೆ ಹೋಗ್ಬಿಡು, ನಮ್ಮ ಮನೆ ಹತ್ರಕ್ಕೆ ಬರಬೇಡ.
ಯಾಕಮ್ಮ?
ಮುಂದಕ್ಕೆ ಹೋಗಪ್ಪ, ನಮ್ಮ ಮನೆಗಿನ ಮಕ್ಳಿಗೆ ಐಸ್ಕೊಂಡೆ ತಿಂದ್ರೆ ಆಗಲ್ಲ.
ಓ ಸರಿ ಬಿಡಮ್ಮ. ಆಯ್ತು ಆಯ್ತು ಆಯ್ತಮ್ಮ, ಆಯ್ತು. ಐಸ್ಕೊಂಡೆ ಬೇಕೇನಮ್ಮ? ಕೊಬ್ಬರಿ ಐಸ್ಕೊಂಡೆ, ಶಾವಿಗೆ ಐಸ್ಕೊಂಡೆ. ಆಯ್ತು ಆಯ್ತು. ಮಕ್ಕಳೇ ಬರ್ರಿ ಬರ್ರಿ ಬರ್ರಿ, ಬೇಸಿಗೆ ಒಳಗೆ ಹೊಟ್ಟೆ ತಣ್ಣಗಿತ್ತೈತೆ. ಐಸ್ ಐಸ್.
ಓ ಐಸಪ್ಪ ಐಸಪ್ಪ, ಬಾಪ ಇಲ್ಲಿ. ಬಾಯ್ ಬಾಯ್.
ಹಾಂ, ಬರ್ತಾ ಇದೀನಪ್ಪ, ಬನ್ನಿ ಬನ್ನಿ. ಯಾವ ಐಸ್ ಬೇಕಪ್ಪ? ಕೊಬ್ಬರಿ ಐಸ್ ಬೇಕಾ, ಶಾವಿಗೆ ಐಸ್ ಬೇಕಾ?
ಕೊಬ್ಬರಿ ಹಸಿ ಶಾವಿಗೆ ಹಸಿ ಹಂಗಂದ್ರೇನಾ?
ಕೊಬ್ಬರಿ ಕೊಬ್ಬರಿ ಎಲ್ಲ ಹಾಕ್ಬಿಟ್ಟು ಐಸ್ಕೊಂಡೆ ಮಾಡ್ತಾರೆ ಅಂಥದ್ದು ಚೆನ್ನಾಗಿತ್ತು ತಿನ್ನಕ.
ಹೌದಾ? ಅವೆಲ್ಲ ಬೇಡ, ನಾನು ಕೈಸ್ಕೊಂಡೆ ಕೊಡು.
ಕೊಡಿಲ್ ಕಾಸು.
ಕಾಸು? ಕಾಸಿಲ್ಲ ನನ್ನ ಹತ್ರ.
ಯಾವನ ಪ್ಲಾಸ್ಟಿಕ್ ಸಾಮಾನು, ಬುಕ್ಕುಗಳು, ನಿಮ್ಮ ಅಜ್ಜಿ ಹಳೆ ಸೀರೆಗಳು, ಇಲ್ಲ ಏನಾನ ಬಕೆಟು, ಪೈಪುಗಳು, ವೇಸ್ಟ್ ಪೈಪುಗಳು, ಈ ಎಣ್ಣೆ ಡಬ್ಬುಗಳು ಏನ ನಿದ್ರೆ ಎತ್ಕೊಂಬ ಹೋಗುವ.
ಇದ ಈ ಬಕೆಟ್ ಇದಪ್ಪ, ಈ ಬಕೆಟ್ ಇಂದ.
ಇದ್ರಾಗೆ ಕರ್ಬೇವಿನ ಸೊಪ್ಪೇನ ಹಾಕಿಟ್ಟಂಗವ್ರೆ, ಅದು ಬೇರೆ ಚೆನ್ನಾಗದಲ್ಲ ಬಕೆಟು, ಹೊಸ ಬಕೆಟು.
ಅಯ್ಯ ಚೆನ್ನಾಗದ ಚೆನ್ನಾಗಿಲ್ಲ, ನೀನ್ ನನ್ ಕೈಸ್ಕೊಂಡೆ ಕೊಡು.
ಅಷ್ಟೇ ಬಿಡು.
ಕೊಡಿತಾ ಕೊಡಿತಾ. ಎರಡು ಬರ್ತವೇನಾ?
ಹಾಂ, ಎರಡು ಬರ್ತವೆ ಇಂದ.
ನೀನ್ ಅಂಕಿತ ಬಾ, ಬುಕ್ಕುಗಳು ಆಮೇಲೆ ಸೀರೆಗಳು ಪ್ಲಾಸ್ಟಿಕ್ ಸಾಮಾನುಗಳು ಎಲ್ಲ ಇಲ್ಲಿ ಇಕ್ಕಿರ್ತೀನಿ. ಹಾ.
ಹ್ಞೂ ಸರಿ ಆಯಿತು. ಆಯ್ತು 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 ಆಯ್ತು. ಬರಮ್ಮ ಬರಮ್ಮ, ಕಲರ್ ಕಲರ್ ಹಚ್ಕೊಂಡು, ಕಲರ್ ಕಲರ್ ಹಚ್ಕೊಂಡು. Ice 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 ice.
ಲೇ ಅದಿಯಾ, ಇಲ್ಲಿ ಬಕೆಟ್ ಇಕ್ಕಿದ್ನ ಏನಾಯ್ತು?
ಹಾ.
ಲೇ ಇಲ್ಲಿ ಬಕೆಟ್ ಇಕ್ಕಿದ್ನ ಏನಾಯ್ತಾ?
ಅದೇನಾಯ್ತು ನಾನು ಕೇಳಿದ್ದು?
ಲೇ ಐಸ್ಕೊಂಡಿಗೆ ಎಲ್ಲಿದ್ವಾ?
ಐಸ್ ಮಾರಯ್ಯಪ್ಪನ ಹತ್ರ. ಹಾ.
ಲೈ ಇಲ್ಲಿ ಪ್ಲಾಸ್ಟಿಕ್ ಬಕೆಟ್ ಇತ್ತಲ್ಲ ಎಲ್ಲರ?
ಏ, ಅಯ್ಯೋ, ನನ್ನ ಪ್ರಾಣ ತಿಂತಾಳೆ. ಯಾಕಂತ ಪ್ಲಾಸ್ಟಿಕ್ ಬಕೆಟ್ ನಂಗೆ ಕೇಳಿದ?
ನಿನ್ ಕೈಯಾಗಿರೋ ಐಸ್ಕೊಂಡಿಗೆ ಎಲ್ಲಿಂದ ಬಂದ್ವಾ?
ಹಚ್ಕೊಂಡಿದ್ದೀನಿ ಮಾರಾಯಪ್ಪನ ಹತ್ರಿಂದ.
ಅದು ಕಾಸಿಗೆ ಯಾರು ಕೊಟ್ವಾ?
ನಾನು.
ನಿಂಕ ಕಾಸಿಗೆ ಎಲ್ಲಿಂದ ಬಂದ್ವಾ?
ವಾ, ಏನು ಇಷ್ಟೊಂದು ಪ್ರಶ್ನೆ ಕೇಳ್ತಾ ಇದ್ಯಾ? ಹೋಗ್ ನೀನು.
ಅಯ್ಯ ನಿನ್ ಮಾಕ್ ಮುಚ್ಚೋಗ, ಏನಪ್ಪ ಐಸ್ಕೊಂಡನೆ ನಿಂಕ ಬರಬಾರ್ದು ಬಂದಿರೋದ್ವಾ? ಏನ್ ಬಂದಿರೋದ್ವಾ? ಇದಾಕ ನಮ್ಮ ಮನೆ ಮುಂದೆ ಇದ್ದಿದ್ ಬಕೆಟ್ ಎತ್ಕೊಂಡು ಹೋಗ್ತಾ ಇದ್ಯಾ? ಅವ ಕರ್ಬೇವಿನ ಸೊಪ್ಪು ಇಲ್ಲೇ ಇದೆ. ಕರ್ಬೇವಿನ ಸೊಪ್ಪು ಒಣಗ್ಲಿ ಅಂತ ಬಿಟ್ಟು ಬಕೆಟಾಗ ಹಾಕಿ ಇಲ್ಲಿಕ್ಕಿದ್ರೆ ಎತ್ಕೊಂಡು ಹೋಗ್ತಾ ಇದೆಯಲ್ಲ ನೀನು? ಹಾ, ಮನೆಗಳ ಹತ್ರ ಇನ್ನೇನ್ ಹಾಕಿದ್ರೆ ಎತ್ಕೊಂಡು ಹೋಗೋದೆ ತಾನೇ ನೀನು?
ಓ ನಾವು ಅಂತ ಕೆಲಸ ಮಾಡಲ್ಲ, ನಿಯತ್ತಾದವ್ರು ನಾವು. ಕೂಲಿ ಮಾಡಿದ್ರು ಆ ಮಗು ಕೊಟ್ಟಿದ್ದು ಬಕೆಟು, ಅದಕ್ಕೆ ನಾನು ಎತ್ಕೊಂಬಂದಿದ್ದು. ಆ ಬಕೆಟ್ ಇಸ್ಕೊಂಡು ಎರಡು ಐಸ್ಕೊಂಡು ಕೊಟ್ನೆ.
ಕೊಡಪ್ಪ ಇತ್ತ ಬಕೆಟು, ಕೊಡಿತ್ತ ಬಕೆಟು.
ಓ ಎರಡು ಐಸ್ತು ಕಾಸು ಕೊಡಮ್ಮ, ಎರಡು ಐಸ್ತು ಕಾಸು ಕೊಡು, ಇಲ್ಲಾಂದ್ರೆ ನಾನು ಬಕೆಟ್ ಕೊಡಲ್ಲ.
ಕೊಡಿತ ಬಕೆಟ್ ಕೊಡಿತ, ಐಸ್ತು ಕಾಸು ಎತ್ಕೊಂಬತ್ತೀನಿ ಕೊಡಿತ.
ಇಂದ, ಎತ್ಕೊಂಡೋಗು.
ಏನ್ ಕೆಲಸನ ಮಾಡ್ತಾ ಇರೋದು ನೀನು? ಈ ಸ್ಕೂಲ್ಗೆ ಹೋಗ ನೀನು, ಒಟ್ಟು ಹೋಗಂದ್ರೆ ಈ ಸ್ಕೂಲ್ಗೆ ಹೋಗಲ್ಲ, ಮನೆಗಿಂತ ಕೆಲಸನ ಮಾಡ್ತಾ ಇರೋದು? ಹಾ, ಆ ಎಸ್ಕೊಂಡು ಹೇಳ್ಕೊಂಡು ಹೋಗು ಐಸ್ಕೊಂಡಿಗೆ ಮರಕ ನಂತೇನಂತ ಮನೆಕ ಬಕೆಟ್ ಎತ್ಕೊಂಡೋಗ್ಯಾ ಬಾಕ್ಲಾಕಂತೀನಿ.
ಆಯ್ತು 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 ಆಯ್ತು. ಮಾವು ಕೊಡಮ್ಮ ಬಿರಿನಾ, ನಾವಿನ್ನ ಮುಂದೆ ನೋಡ್ಕೋಬೇಕಾ? ಕೊಡಮ್ಮ ಮತ್ತೆ ಕಾಸು. ಆಯ್ತು ಆಯ್ತು. ಏ ಪಾಪ, ಎಲ್ಲ ನಿಮ್ಮ ಅಜ್ಜಿ?
ಅಲ್ಲಿ ಪಾಸ್ಕುಲ ಹೋಗು. ನಮ್ಮ ಅಜ್ಜಿ ಒಳಕೊಂಡ್ ಬಾಗ್ಲಕ್ಕಂಬಿಟ್ಲು.
ಲೈ, ಐಸ್ಕೊಂಡು ಕಾಸು ಕೊಡ್ತೀನಿ ಅಂತ ಬಂದವಳು ಬರೋ ಇಲ್ಲಲ್ಲೋ?
ಅಮ್ಮನ್ ಕೊಟ್ಟಾಗ ನೀನು ಇಸ್ಕೊಂಡಂದೆ.
ಆ ಬಿಟ್ಬಿಡ್ತೀನ ನಾನು? ಮಾವ ಅಜ್ಜಿ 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 ಅಜ್ಜಿ, ಕೊಡಮ್ಮ ಕಾಸು, ಕಾಸು ಕೊಡಮ್ಮ, ನಾವಿನ್ನ ಮುಂದೆ ನೋಡ್ಕೋಬೇಕು.
ಅಲ್ಲಿ ನಿಂತವನಲ್ಲ ಅವನು, ಅವ್ನು ಕರ್ಕೊಂಡೋಗು. ನಿಮ್ಮ ಐಸ್ಕೊಂಡಿ ಫ್ಯಾಕ್ಟ್ರಿನಾಗ ಏನೋ ಕೆಲಸ ಮಾಡ್ತಾನೆ, ಕರ್ಕೊಂಡೋಗ. ಒಂದು ಬಲಿ ಕೆಲಸ ಆಗೋಗ್ಬಿಟ್ಟದೆ.
ಅಯ್ಯೋ ನಮ್ಮ ಮನೆಗೆ ದಂಡಿಗೆ ಜನಗಳವ್ರೆ, ನೀನು ಕಾಸು ಕೊಡಮ್ಮ, ಸುಮ್ಮನೆ ಏನನ್ನ ಮಾತಾಡ್ಬೇಡ. ಕೊಡಮ್ಮ ಅಜ್ಜಿ.
1 ರೂಪಾಯಿ ಕೊಡಲ್ಲ ನಾನು, ಅದೇನ್ ಮಾಡ್ಕೊಂತೆ ಮಾಡ್ಕೋ ಹೋಗು. ಅಲ್ಲ ಮನೆಗಿನ ಮಕ್ಕಳು ಬಕೆಟ್ಗೆ ತಂದ್ಕೊಟ್ರೆ ನೀನ್ ಹಂಗ ಎತ್ಕೊಂಡು ಹೋಗೋದು? ಒಂದ್ ಮಾತು ಮನೆಯಾಗ ಕೇಳ್ಬೇಕು ತಾನೆ? ಅವ್ನು ತಂದ್ಕೊಟ್ಟಂತೆ ಇವ್ನು ಎತ್ಕೊಂಡು ಹೋದಂತೆ.
ಓ ಅಜ್ಜಿ, ಏನನ್ನ ಮಾತಾಡ್ಬೇಡ ನೀನು, ಸುಮ್ಮನೆ ಕಾಸು ಕೊಡಮ್ಮ, ನಾನು ಹೋಗ್ಬೇಕು. ಅವ್ರಿಗೆ ಕೊಟ್ಟಿದ್ದು ಕೊಡಜ್ಜಿ, ಕೊಡುವ.
ಓ ನಾನು ಕೊಡಲ್ಲ, ನೀನ್ ಬಾಯಿ ಮುಚ್ಕೊಂಡು ಹೋಗಂಗಿದ್ರೆ ಹೋಗು, ಇಲ್ಲ ಅಂತಂದ್ರೆ ಅಲ್ಲೇ ಬಿದ್ದಿರು.
ನೋಡಜ್ಜಿ, ನಾನು ಸುತ್ತಮುತ್ತ ಮನೆಗಳವ್ರನ್ನೆಲ್ಲ ಸೇರಿಸಿ ನ್ಯಾಯ ಕೇಳ್ತೀನಿ ಅಷ್ಟೇ ನಾನು.
ಸುತ್ತಮುತ್ತ ಮನೆಗೆಲ್ಲ ಸುತ್ತಮುತ್ತ ಊರುಗಳನ್ನ ಸೇರ್ಸು, ನನ್ ಕೈಲಾಗ್ಬೇಕು. ಮುಂದುವರಿಯೋದು.